ಆತ್ಮೀಯರೇ, ನಿಮಗೆಲ್ಲರಿಗೂ ಶರಣ ಶರಣಾರ್ಥಿ. ತುಂಬ ದಿನಗಳ ಮೇಲೆ ನಿಮಗೆ ಮುಖಾಮುಖಿ ಆಗ್ತಾ ಇದ್ದೇನೆ. ನಿಮ್ಗೆ ಅನಿಸ್ಬೋದು, ಅರೆ ಇನ್ನು ತುಂಬ ದಿನಗಳ ಎಲ್ಲಿ ಅದು ಇದುವರೆಗೂ ಹಾಕ್ಕೊಂತ ಬಂದಿರಲ್ಲ, ವಿಡಿಯೋ ಅಪ್ಲೋಡ್ ಮಾಡಿದಿರಲ್ಲ ಅಂದ್ಕೊಂಡು. ಇಲ್ಲ, ಅದು ಒಂದು ತಿಂಗಳಾನುಗಟ್ಟಲೆ ಒಂದು 30-40 ಎಪಿಸೋಡ್ ಮಾಡಿ ಅವನು ಶೆಡ್ಯೂಲ್ ಮಾಡಿ ಒಂದು ತಿಂಗಳವರೆಗೂ ಅದನ್ನು ಡೇಟ್ ಕೊಟ್ಟು ಅದನ್ನು ಅದು ಆಟೋಮೆಟಿಕಲಿ ಹಾಕ್ತಾ ಇರ್ತದೆ ಅದು. ಸೊ 25-30 ದಿನಗಳ ಹಿಂದೆ ನನ್ನ ಮೊಬೈಲು ಇದ್ದಕ್ಕಿದ್ದಂತೆ ಕೆಟ್ಟು ಹೋಗ್ಬಿಡ್ತು. ಮದರ್ ಬೋರ್ಡೇ ಹೋಗೈತಂತ. ಇದ್ದಕ್ಕಿದ್ದಂತೆ ಸುಮ್ಮನೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಬ್ಲ್ಯಾಕ್ ಆಗಿಬಿಡ್ತು. ತೋರ್ಸೋಕೆ ಹೋದರೆ ಇದೆಲ್ಲ ರಿಪೇರಿ ಆಗಲ್ಲ ಅಂದರೆ ಬೆಂಗಳೂರಿಗೆ ಕಳಿಸಿದೆ. ಈಗ ತುಂಬ ಹೈರಾಣ ಆಯ್ತು ಸ್ವಲ್ಪ. ಸೊ ನಿಮ್ಮಗಡೆಲ್ಲ ಫೋನ್ ನಂಬರ್ ಸೇವ್ ಆಗಿದ್ದು, ಆನಂತರ ನಿಮಗೆ ಇದನ್ನು ಕೊಟ್ಟಿದ್ದು, ನಾನು ಅನೇಕ ಇದನ್ನು ಸಂಗತಿಗಳನ್ನು ಸೇವ್ ಮಾಡಿಕೊಂಡಿದ್ದು ಎಲ್ಲ ಹಾಳಾಗಿ ಹೋಗ್ಬಿಟ್ಟು ಸ್ವಲ್ಪ ಬೇಜಾರಾಯಿತು ಅಷ್ಟೆ. ಇದು ಮೂರನೇ ಸಲ ಹೀಗೆ ಆಗ್ತಾ ಇರೋದು. ಅನೇಕ ಏನೇನು ಕಳ್ಕೊಂಡೆ ಅಂದರೆ, ಫಸ್ಟ್ ನಾನು ನಿಮ್ಮ ಮುಂದೆಗೆ ಹಂಚ್ಕೊಳ್ತಾ ಇದ್ದೀನಿ. ಸುಮಾರು ಒಂದು 45-50 ವರ್ಷಗಳ ಹಿಂದೆ ಮೊಟ್ಟ ಮೊದಲ ಬಾರಿಗೆ ನಾನು ಸಣ್ಣವನಿದ್ದಾಗ ಯೋಗ ಕಲಿಬೇಕಾದಾಗ ಕಲಿಸ್ಬೇಕಾದಾಗ ಅನೇಕ ಆವಾಗ ವೈಟ್ ಆ್ಯಂಡ್ ಬ್ಲ್ಯಾಕ್ ಫೋಟೋಗಳು ತೆಗೆದಿದ್ದಿದ್ದು, ಅವನ್ನೆಲ್ಲವನ್ನು ತುಂಬ ಚೆನ್ನಾಗಿ ಪೇರಿಸಿಟ್ಟಿದ್ದೆ. ನಿಮಗೆ ಇರಲಿ, ಎಂಥ ಅಪೂರ್ವವಾದ ಫೋಟೋ ಇದ್ವಪ್ಪ ಅಂದ್ರೆ, ರಮಣ ಮಹರ್ಷಿ ಆಶ್ರಮದೊಳಗೆ ದೀಕ್ಷಾ ತೊಗೊಂಡಿದ್ದು, ಆನಂತರ ಬಲ್ಲಾಳಹಳ್ಳಿ ರಾಘವೇಂದ್ರರು ಕೂಡ ನಾನು ಇದ್ದದ್ದು, ಪಟ್ಟಾಭಿರಾಮ ಜೋಯಿಸರು ಕೂಡ ನಾನು ಟ್ರೈನಿಂಗ್ ತೊಗೊಂಡದ್ದು, ಟಿ ಟಿ ಕೃಷ್ಣಮಾಚಾರ್ಯವರ ಜೊತೆಗೆ, ಸ್ವಾಮಿ ರಾಮವರ ಜೊತೆಗೆ, ಭಗವಾನ್ ರಜನೀಶ್ ಅವರ ಹತ್ರ ದೀಕ್ಷಾ ತೊಗೊಂಡದ್ದು, ಎಷ್ಟು ಫೋಟೋ, ಅತ್ಯಂತ ಅಪೂರ್ವ ಫೋಟೋಗಳು. ಅವನ್ನ ಎಷ್ಟು ಅಂಥ ಅದ್ಭುತ ಫೋಟೋಗಳನ್ನು ಏನಾಯ್ತು ಗೊತ್ತಾ, ನಮ್ಮಲ್ಲಿ ಗೆದ್ದಲು ಇದೆ, ಗೆದ್ದಲ. ನಾವು ಇನ್ನೂ ಆಶ್ರಮ ಮಾಡೋದಿಲ್ಲ. ಅವಾಗ 1981ಕ್ಕೆ ಆಶ್ರಮ ಮಾಡಿವಿ. ಬಿಫೋರ್ that ಸುಮಾರು 74ರೊಳಗೆ ಅನ್ಸುತ್ತೆ, 74 75ರ ಅವಧಿಯೊಳಗೆ ಎಲ್ಲ ಫೋಟೋಗಳು ಗೆದ್ದಲು ಹತ್ತಿ ಹಾಳಾಗ್ಬೋದು. ತುಂಬ ಅಪರೂಪದ ಪುಸ್ತಕಗಳು, ಅಪರೂಪದ ನನ್ನ ಸರ್ಟಿಫಿಕೇಟ್ಗಳು ಎಲ್ಲ ಹಾಳಾಗೋದು. ಅವಾಗ ನನಗಿನ್ನೂ ಜ್ಞಾನ ಅಷ್ಟು ನನ್ನ ಮನಸ್ಸು ಪಕ್ವವಾಗಿದ್ದಿಲ್ಲ. ಜ್ಞಾನ ಇದ್ದರೂ ಕೂಡ ನಾನು ಸ್ವಲ್ಪ ಆಘಾತಕ್ಕೊಳಗಾಗಿದ್ದೆ, ಇಷ್ಟೆಲ್ಲ ಕಳ್ಕೊಂಡ್ಬಿಟ್ನಲ್ಲ ಅಂತ ತಿಳ್ಕೊಂಡು. ಎರಡನೇ ಸಾರಿ ನಿಮಗೆ ಹೇಳಿದ್ದೀನಲ್ಲ, ಬೈಲಹೊಂಗಲದಲ್ಲಿ ಕ್ಯಾಂಪ್ ಆದಾಗ ನಾನು ಓಶೋರ ಶಿಷ್ಯ ಅಂತ ಒಂದೇ ಒಂದು ಮಾತು ಹೇಳಿದ್ದಕ್ಕೆ ಓಶೋರ ಫೋಟೋಗಳ ಜೊತೆಗೆ ಎಲ್ಲ ಉಳಿದೆಲ್ಲ ಫೋಟೋವನ್ನು ಸುಟ್ಟು ಹಾಕಿಬಿಟ್ರು ಜನ.
ಮತ್ತು ನನ್ನ ಕ್ಯಾಂಪ್ ಕೂಡ ಕ್ಯಾನ್ಸಲ್ ಮಾಡಿಸಿದರು. ಬಹುಶಃ ಅದು ನನ್ನ ತಾಯಿ ಕೂಡ ನಿಧನರಾದ ಕಾರಣಕ್ಕಾಗಿ ಅದು ಸ್ವಲ್ಪ ಮುಂದೆ ಹೋಯಿತು. ಆನಂತರ ಜನ ಬ್ಯಾಡ ಅಂದರು. ಸೊ ಹೀಗೆಲ್ಲ ಆಯಿತು. ಅವಾಗೂ ಕೂಡ ಸ್ವಲ್ಪ ಬೇಜಾರಾಯಿತು. ಮೂರನೇ ಸಾರಿ ಇದು ಎಂಥ ಅಪರೂಪದ ಫೋಟೋಗಳು, ಎಂಥ ಅಪರೂಪದ ದಾಖಲೆಗಳು, ಎಲ್ಲ ಮಂತ್ರ ತಂತ್ರ ಯಂತ್ರ ನಿಮಗೇನು ಹೇಳಬೇಕು ಎಲ್ಲವನ್ನೂ ನಾನು ಅತ್ಯಂತ ಕರಾರುವಾಕ್ಕಾಗಿ ಅನಂತರ ಸಿಸ್ಟಮೆಟಿಕಲಿ ಎಲ್ಲವನ್ನು ತೆಗೆದುಕೊಂಡು ಮ್ಯಾರೇಜ್ಗಾಗಿ ಏನು ಮಾಡಬೇಕು ಅಂತಕೊಂಡು ನಾ ಏನು ಕಲ್ತು ಮಾಡಿದ್ವಿ ಅಷ್ಟು ಶೇಖರಣೆ ಮಾಡಿ ಟೈಪ್ ಮಾಡಿ ನೀವು ಕೇಳಿದ ಕೂಡಲೇ ಹೇಳುವಂಗೆ ಎಲ್ಲ ವ್ಯವಸ್ಥೆ ಮಾಡಿಟ್ಕೊಂಡಿದ್ದೆ. ಅವೆಲ್ಲ ಹೋಗ್ಬಿಟ್ಟವ. ಈಗನ್ನೆಲ್ಲ ಮತ್ತೆ ವಾಪಸ್ ಮೊದಲ ಪೌಡ್ ಹಾಕ್ಸ್ಕೊಂಡು ಇದು ಮಾಡಬೇಕಾದ್ರೆ 25,000 ರೂಪಾಯಿ ಖರ್ಚು ಬರ್ತಂತಂದರು. ಆಯ್ತು ಬಿಡಪ್ಪ ಅಂದೆ. ಹೀಗೆ 3 ಸಾರಿ ಅಪೂರ್ವ ದಾಖಲೆಗಳನ್ನು, ಚಿತ್ರಗಳನ್ನು ನಾನು ಮಿಸ್ ಮಾಡಿಕೊಂಡೆ. ಭಾಳ ಬೇಜಾರು ಆಗ್ತಿತ್ತು ಕರೆ. ಆದ್ರೆ ನಿಮ್ಗೆ ಗೊತ್ತಿರಲಿ, ನನಗೊಳ್ಳಿ ಒಂದು ಸ್ವಲ್ಪ ಜ್ಞಾನ ಇದೆ, ಅದು ಭಗವದ್ಗೀತೆಯ ಜ್ಞಾನ. ಅದರ ಕ್ರೋಢೀಕರಣ ಮಾಡಿದಂಥ ಮತ್ತು ಸಮರೈಸ್ ಮಾಡಿದಂಥ ಎಲ್ಲ ಇಡೀ ಸಾರಾಂಶವನ್ನು ಕ್ರೋಢೀಕರಣ ಮಾಡಿದಂಥ ಕೆಲವು ಸಾಲುಗಳು ನನ್ನ ತಲೆಯೊಳಗೆ ಅಚ್ಚೊತ್ತು ಬಿಟ್ಟವ. ಅಲ್ಲಿ ಏನು ಹೇಳ್ತದಪ್ಪ ಅಂದ್ರೆ, ಆದದ್ದೆಲ್ಲ ಒಳ್ಳೆಯದಕ್ಕೆ ಆಗಿದೆ ಅಂತಕೊಂಡು, ಆದದ್ದೆಲ್ಲ ಒಳ್ಳೆಯದಕ್ಕೆ ಆಗಿದೆ ಅಂತ ಅಲ್ಲಿ ಹೇಳ್ತದೆ. ಏನು ಒಳ್ಳೆಯದಾಗಿದೆ ಅಂದ್ರೆ ಅದನ್ನು ನಾವು ನೋಡೋ ರೀತಿ, ತೆಗೆದುಕೊಳ್ಳೋ ರೀತಿ. ಆ್ಯಕ್ಚುಲಿ ಎಲ್ಲ ನಿಮ್ಮಗಳ ಕಾಟ ಭಾಳ ಆಗಿತ್ತು ನನಗೆ. ದಿನಾಲು 500-600 ಕಾಲ್ ಬರ್ತಿದ್ದು, ಅವೆಲ್ಲ ನಿಂತು ಹೋಗ್ಬಿಟ್ಟು ಸ್ವಲ್ಪ ಕಮ್ಮಿ ಆಯಿತು. ಯಾಕಂದ್ರೆ ನಾನು ಅನ್ಸೇವ್ಡ್ ಕಾಲು ಎತ್ತುವುದಿಲ್ಲ, ಅನ್ನೋನ್ ಕಾಲ್ ಎತ್ತುವುದಿಲ್ಲ. ಹೀಗಾಗಿ ಸ್ವಲ್ಪ ದಿವಸ ತಣ್ಣಗಿದ್ದೆ ನಿಮ್ಮಗಳ ಕಾಟದಿಂದ. ಇಲ್ಕಂದರೆ ತುಂಬ ಕಾಟ ಕೊಡಗಿತ್ತು. ನನಗೊಂದು ಅನಿಸ್ತು ನೋಡ್ರಿ, ಯಾಕಪ್ಪ ಇಷ್ಟೆಲ್ಲ ಇವ್ರದ್ದೆಲ್ಲ ಕಾಟ, ಸುಮ್ಮನೆ ಈ ಫೋನ್ ಕೆಟ್ಟು ಹೋಗಿದ್ರೆ ಚೆನ್ನಾಗಿತ್ತಲ್ಲ ಹಾಂ ಅಂತ ಒಂದು ಮಾತು ಬಂತ್ರಿ. ಅದು ಎರಡೇ ದಿವ್ಸಕ್ಕೆ ಫೋನ್ ಕೆಟ್ಟು ಹೋಗ್ಬೇಕಾ? ಇದಕ್ಕೇನಂತೀರ? ಸೊ ಫೋನ್ ಕೆಟ್ಟು ಹೋಯಿತು, ಇಷ್ಟೆಲ್ಲ ರಾದ್ಧಾಂತ ಆಯಿತು. ಅದಕ್ಕೆ ಸಹಿತ ಎಷ್ಟು ಎಷ್ಟು ನನ್ನ ದಾಖಲೆಗಳು ಮತ್ತು ವಾಪಸ್ ನನಗೆ ತೊಗೊಳಿಕ್ಕೆ ಆಗ್ತಾ ಇಲ್ಲ, ಇದು ಇರೋ ಈ ಮತ್ತು ಹೊಸ ಫೋನ್ ತೊಗೊಂಡ್ಮೇಲೆ. ಅದಕ್ಕೆ ಆ ಗೀತೆಯ ಆ ಪರಮ ಅದ್ಭುತ ವಾಕ್ಯಗಳು ನನ್ನ ತಲೆಯಾಗಿ ಇರ್ಲಿಕ್ಕಪ್ಪ ಅಂತಂದ್ರೆ ನಾನು ಬಹಳ ಅಪ್ಸೆಟ್ ಆಗ್ತಿದ್ದೆ. ಅಲ್ಲಿ ಹೇಳ್ತದ, ಏನು ಆಗಿದೆ ಅದು ಒಳ್ಳೇದಕ್ಕೆ ಆಗಿದೆ ಅಂತ ತಿಳ್ಕೊಂಡು ಕೃಷ್ಣ ಪರಮಾತ್ಮ ಹೇಳ್ತಾನೆ. ಅದನ್ನು ನೀವು ಯಾವ ರೀತಿ ತಗೊಂತೀರಿ ಗೊತ್ತಿಲ್ಲ, ಅದು ಬಟ್ ನಾನು ಅದರ ಮೂಲ ಕೇಳಿದ್ದು ಅದನ್ನು ನಾನು ತೆಗೆದುಕೊಂಡಿದ್ದೇನೆ. ಆದದ್ದೆಲ್ಲ ಒಳ್ಳೆಯದೇ ಆಗಿದೆ, ಇನ್ನು ಆಗ್ತಾ ಇರೋದೆಲ್ಲ ಒಳ್ಳೆಯದೇ ಆಗುತ್ತಿದೆ ಅಂತ ತಿಳ್ಕೊಂಡು ಹೇಳ್ತದೆ ಅಲ್ಲಿ. ಮತ್ತು ಆಗಲಿರುವುದು ಒಳ್ಳೆಯದೇ ಆಗುತ್ತದೆ.
ನೀ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ, ಅಳಲಿಕ್ಕೆ ನೀ ಏನು ಕಳ್ಕೊಂಡಿದ್ದಿ? ಏನು ಕಳ್ಕೊಂಡಿದ್ದಿ? ಮತ್ತು ಕಳ್ಕೊಂಡಿದ್ದು ಏನು ಕಳ್ಕೊಂಡಿ ಅಂತ ತಿಳ್ಕೊಂಡಿಯಲ್ಲ, ಅದನ್ನು ನೀ ಎಲ್ಲಿಂದ ತಂದಿ? ನೀ ತಂದಿರುವುದಾದ್ರು ಎಲ್ಲಿಂದ ಅಂತ ಎಷ್ಟು ಚಂದ ಗೀತೋಪದೇಶದೊಳಗೆ ಆ ವಾಕ್ಯಗಳು ಬರ್ತಾ ಹೋಗ್ತವೆ. ಏನೋ ನಾಶ ಆಯಿತು, ಫೋಟೋ ನಾಶ ಆಯಿತು, ದಾಖಲೆ ನಾಶ ಆಯಿತು ಅಂತ ಹೇಳ್ತಾರೆ. ಅದಕ್ಕಾಗಿ ನೀವು ಮಾಡಿದ್ದಾದರೆ ಏನು? ಅವು ಎಲ್ಲಿಂದ ಬಂತು ದಾಖಲೆಗಳು, ಎಲ್ಲಿಂದ ಬಂತು ಆ ಚಿತ್ರಗಳು? ನೀನೇನೋ ಪಡೆದಿದ್ದರೂ ಕೂಡ ಅದನ್ನು ಇಲ್ಲಿಂದ ಪಡೆದಿದ್ದಿ. ನೀ ಏನೇ ಪಡೆದಿದ್ರೂ ಕೂಡ ಅದನ್ನು ಇಲ್ಲಿಂದಲೇ ಪಡೆದಿದ್ದಿ. ಮತ್ತು ಏನೇ ಕಳ್ಕೊಂಡಿದ್ರು ಕೂಡ ಅದು ಏನು ಪಡ್ಕೊಂಡಿದ್ಯೋ ಅದನ್ನೇ ಕಳ್ಕೊಂಡಿದ್ದಿ. ಎಷ್ಟು ಚಂದಲ್ಲ. ನೀನು ಏನೇ ನೀಡಿದರೂ ಅದನ್ನು ಇಲ್ಲಿಂದಲೇ ನೀಡಿದ್ದಿ. ಏನೇ ಕಳ್ಕೊಂಡಿದ್ರು ಏನು ಇಲ್ಲಿಂದ ಪಡ್ಕೊಂಡಿದ್ದಿ ಅದನ್ನೇ ಕಳ್ಕೊಂಡಿದ್ದಿ. ಇವತ್ತು ನಿನ್ನೆ ಅದು ಬೇರೆಯವ್ರದ್ದಾಗಿತ್ತು, ಇವತ್ತು ನಿನ್ನದಾಗಿದೆ, ಮತ್ತು ನಾಳೆ ಬೇರೆಯವ್ರದ್ದಾಗಿರ್ತದೆ ಅದು. ಹೀಗೆ ಬದಲಾಗತಕ್ಕಂಥದ್ದನ್ನು ನೆಚ್ಚಿ ಯಾಕೆ ಅಪ್ಸೆಟ್ ಆಗ್ತೀಯಾ? ಇದು ಗೀತೆಯ ಉಪದೇಶ. ಇವನ್ನ ಹಿಂಜಿ ಹಿಂಜಿ ಪದೇ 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 ನಾನು ನೋಡ್ಕೊತೀನಿ, ಮನಸ್ಸು ಸ್ವಲ್ಪ ನಿರಂಬಳ ಆಗ್ತದೆ. ಇಲ್ಲಕಂದ್ರೆ ನಾನು ಕೂಡ ಭಾಳ ಅಪ್ಸೆಟ್ ಆಗ್ತಿದ್ದೆ. ಸೊ ಸ್ವಲ್ಪ ಈ ಫೋನು ಕಳೆದು ಹೋಗಿ ಸ್ವಲ್ಪ ತೊಂದರೆ ಆಗಿದ್ದಂತೂ ನಿಜ. ಸೊ ನಿಮಗೂ ಕೂಡ ನಾನು ಯಾಕೆ ಫೋನು ರೆಸ್ಪಾನ್ಸ್ ಕೊಡಲಿಲ್ಲ ಅನ್ನೋದಕ್ಕೆ ಕೆಲವೊಂದೇ ಮೈಸೂರಿಂದ, ಕೆಲವೊಂದು ಬೆಂಗಳೂರಿಂದ ಎಷ್ಟೋ ಜನ ಫೋನ್ ಮಾಡ್ತಾರೆ. ಅನ್ನೋನ್ ಕಾಲ್ ಎತ್ತಿದ್ರಪ್ಪ ಅಂತಂದ್ರೆ ನೀವು ಹೊಸ ಹೊಸದು ಮತ್ತೆ ತರಲೇ ಎತ್ತೀರಿ ಅಂತ ತಿಳ್ಕೊಂಡು ನಾನು ಅಗದಿ ಸೇವ್ಡ್ ಕಾಲ್ ಅಷ್ಟ ನಾನು ತೊಗೊತಿದ್ದೆ. ಈಗ ಇದೆಲ್ಲ ಫೋನ್ ಕಳೆದು ಹೋದ್ಮೇಲೆ ನೀವು ಸೇವ್ಡ್ ನಂಬರ್ ಎಲ್ಲ ಹಾಳಾಗಿ ಹೋದ್ವಲ್ಲ, ಹೀಗಾಗಿ ಸ್ವಲ್ಪ ನಾನು ಫೋನ್ ಎತ್ತದೇ ಹೋದೆ. ಸ್ವಲ್ಪ ನೀವು ತೊಂದರೆ ಆಗಿರ್ಬೋದು, ಅದಕ್ಕಾಗಿ ನಾವು ವಿಶ್ವಾಸದೂ ಇಲ್ಲ. ಯಾಕಂತಂದರೆ ನೀವು ಎಲ್ಲರೂ ಪಾಪ ಏನು ತಿಳ್ಕೊಂಡಿರಿ, ಗುರುಗಳು ನಮ್ದಷ್ಟೇ ಉತ್ತರ ಕೊಡ್ತಾ ಇದ್ದಾರೆ ಅಂತ ತಿಳ್ಕೊಂಡು, ನಮ್ಗೆ ಕೂಡ ಅಷ್ಟೇ ಮಾತಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡಿರಿ, ಅನ್ನೋ ನಮ್ದು ಅಷ್ಟೇ ಕೇಳ್ತಾ ಇದ್ದಾರೆ, ನಾವು ಒಬ್ಬರೇ ಅವ್ರು ಕೂಡ ಮಾತಾಡಕತ್ತೀನಿ, ನಂದು ಒಬ್ಬರದೇ ಸಮಸ್ಯೆ ಹೇಳಕತ್ತೀನಿ ಅಂತ ತಿಳ್ಕೊಂಡ್ರಿ. ಇಲ್ಲ ರೀ, ನೂರಾರು ಮಂದಿ ಸಾವಿರಾರು ಮಂದಿ ತಮ್ಮ ಸಮಸ್ಯೆಗಳನ್ನು ಹೇಳ್ತಾರೆ. ಒಂದಿಷ್ಟು ದಕ್ಷಿಣ ಕಳಿಸು ಅಂತ ಹೇಳ್ತೀನಿ, ದಕ್ಷಿಣ ಕಳಿಸಿದ ತಕ್ಷಣ ಸುರಾರೆ ನೋಡಿದ್ರೇನು ಮಾಡಿದ್ರೇನು ಏನಾಯಿತು ಎಲ್ಲ ಡೀಟೇಲ್ ಹೇಳ್ರಿ, ಗಂಟೆ ಬಿಡ್ತಾರೆ. ಇರಲಿ ಪಾಪ, ನಾನು ನಿಮಗೆ ಬೇಯೋದಿಲ್ಲ, ಯಾಕಂದರೆ ಇದು ಸಹಜ. ಯಾಕಂದರೆ ಮನಸ್ಸು ನೊಂದಾಗ ಯಾವುದಾದ್ರೂ ಒಂದು ಭರವಸೆಯ ಬೆಳಕು ನಿಮಗೆ ಬರುತ್ತೇನೋ ಅಂತ ನೀವು ಅದನ್ನು ಅಪೇಕ್ಷೆ ಪಡ್ತೀರಿ. ನಾನು ತಪ್ಪಂತ ಹೇಳೋದಿಲ್ಲ. ಇರಲಿ, ಮುಂದಿನ ಕೆಲವು ದಿನಗಳಲ್ಲಿ ಎಲ್ಲ ಏನು ಫೋನ್ ಕಳ್ಕೊಂಡು ನನಗೆ ಸ್ವಲ್ಪ ತೊಂದರೆ ಆಗಿದೆಯಲ್ಲ, ಅದನ್ನು ರೆಕ್ಟಿಫಿಕೇಷನ್ ಮಾಡಿಕೊಂಡು ಮತ್ತೆ ನಿಮ್ಮ ಕೂಡ ಮತ್ತು ಮೊದಲಿನಂತೆ ನಾವು ಸಂವಹನ ಮಾಡ್ತೀನಿ. ಸೊ ಕೆಲವು ತೊಂದರೆಗಳನ್ನ ಏನು ಎದುರಿಸಿದೆ ಅನ್ನೋದನ್ನು ಇವತ್ತು ನಾನು ನಿಮ್ಮ ಮುಂದೆ ಬಿಟ್ಕೊಳ್ತಾ ಇದ್ದೀನಿ. ಸೊ ಅನೇಕ ಅಪೂರ್ವ ದಾಖಲೆಗಳನ್ನು ನಾನು ಈ ಮೂರು ಸನ್ನಿವೇಶಗಳಲ್ಲಿ ಕಳ್ಕೊಂಡಿದ್ದೀನಿ. ಈಗ ಇನ್ನೂ ಸಾವಿರಾರು ಒಂದು ಸುಮಾರು ಒಂದು 50-60 ಸಾವಿರಗಳು ಫೋಟೋ ಇರ್ಬೋದು ಅನಿಸುತ್ತೆ.
ನನಗೆ ತಿಳುವಳಿಕೆ ಬಂದಾಗಿಂದ ಹಿಡ್ಕೊಂಡು ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ಹಿಡ್ಕೊಂಡು, ಮದುವೆ ಫೋಟೋ ಹಿಡ್ಕೊಂಡು, ನಾನು ಕಲ್ತದ್ದು ಏನು, ದೀಕ್ಷಾ ಕೊಟ್ಟದ್ದು, ದೀಕ್ಷಾ ಪಡ್ಕೊಂಡದ್ದು ಎಲ್ಲವನ್ನೂ ಇದುವೇ. ಈಗ ನನಗೆ ಏನಾಗಿದೆಯಪ್ಪ ಅಂದರೆ ಹೊಳ್ಳೆ ಅವನು ನೋಡ್ಲಿಕ್ಕೆ ನನಗೇ ಟೈಮ್ ಇಲ್ಲ. ಕಳೆದವ ಕಳೆದು ಹೋಗ್ಬಿಡು ಅಂತ ಅನಿಸುತ್ತೆ ಆ್ಯಕ್ಚುಲಿ. ಇದ್ರ ನಾ ಏನು ನೋಡ್ತಿದ್ದೆ ಅನಿಸುತ್ತೆ ಆ್ಯಕ್ಚುಲಿ. ಸೊ ಈ ಕಳ್ಕೊಂಡದ್ದು ಬೇಜಾರೇ ಇಲ್ಲ. ಯಾಕಂದರೆ ನನ್ನ ಮನಸ್ಸು ಅಷ್ಟು ಈಗ ಗಟ್ಟಿಯಾಗಿಬಿಟ್ಟಿದೆ. ಮೊದಲಾಗಿದ್ದರೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂಡ್ತಿದ್ದೆ. ಸ್ವಲ್ಪ ಹೀಗೆ ಮನಸ್ಸು ಪಕ್ವಾಗುತ್ತಾ ಹೊಂಟಿದೆ. ಅದಕ್ಕೆ ನೀವು ಒಂದು ಅಂಶ ಕಾರಣ. ಮನಸ್ಸು ಪಕ್ವ ಮಾಡೋದಕ್ಕೆ, ನನ್ನ ಮನಸ್ಸು ಪಕ್ವ ಆಗೋದಕ್ಕೆ ಸಾಧಕರ ಒಂದು ಕೊಡುಗೆನೂ ಅದ. ಸೊ ಹೀಗಾಗಿ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ ಹೇಳ್ತೀನಿ. ನಿಮಗಾದ ಅಡಚಣೆಗೆ ಬೇಜಾರು ಅನ್ನಿಸ್ತದೆ. ಸೊ ನಿಮ್ಮಲ್ಲಿ ಆಸೆಗಳು ಬಹಳ ಅದಾವ, ಆದರೆ ಪ್ರತಿಯೊಬ್ಬರಿಗೂ ಸ್ಪಂದಿಸಲಿಕ್ಕೆ ನನಗೆ ಆಗ್ತಾಯಿಲ್ಲ. ಯಾಕಂದರೆ ಒಂದು ನಾಲ್ಕೈದು ಜನ ಮಕ್ಕಳಿದ್ರಪ್ಪ ಅಂತಂದ್ರೆ ತಂದೆ ತಾಯಿ ಏನಾರ ಮಾಡ್ಬೋದು. ಒಂದು 30 ಜನ ಮಕ್ಕಳಿದ್ರೆ ಸಂಭಾಳ್ಸೋಕೆ ಆಗೋದಿಲ್ಲ. ಹೆಂಗೆ ಒಂದು ಇವರು ಮಾಡ್ತಾರಲ್ಲ, ಅಲ್ಲಿ ಮುಕ್ಕೋರಿ ಇಲ್ಲಿ ಮುಕ್ಕೋರಿ, ಅಲ್ಲಿ ಹೋರಿ ಇಲ್ಲಿ ಹೋರಿ, ಅದು ಬಿಟ್ಟು ನಿರಂಬ ಇರ್ತಾರಲ್ಲ, ಹಂಗೆ ಆಗ್ತದೆ ನಮ್ಮ ಪರಿಸ್ಥಿತಿ. ಆದ ಕಾರಣ ಯಾರು ಕ್ಷಮೆ ಯಾಚಿಸೋಂಗಿಲ್ಲ, ದುಃಖ ಪಡೋಂಗಿಲ್ಲ, ವಿಷಾದ ವ್ಯಕ್ತಪಡಿಸೋಂಗಿಲ್ಲ, ಎಲ್ಲ ಸಹಜ ಕ್ರಿಯೆಗಳು ಎಲ್ಲ. ಸೊ ನಿಮ್ಮೊಂದಿಗೆ ಇಷ್ಟು ಹಂಚಿಕೊಂಡಿದ್ದೀನಿ. ಇದನ್ನು ಯಾವ ರೀತಿ ತೊಗೊತೀರೋ ನಿಮಗೆ ಬಿಟ್ಟುಕೊಟ್ಟದ್ದು. ಶ್ರೀ ಗುರುದೇವ್.